ಈ ದಿನ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು P L D bank ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ನಾನು ಮತ್ತು ಮೂರು ಜನ ಆಕ- ಆಕಾಂಕ್ಷಿಗಳಾಗಿದ್ವಿ. ಅದರಲ್ಲಿ ನಮ್ಮ ಸಿ ಎಮ್ ಆರ್ ಶ್ರೀನಾಥಣ್ಣಾಗಲಿ, ಮತ್ತು ವಕ್ಲೇರಿ ರಾಮಣ್ಣವರಾಗಲಿ, ಮತ್ತು ಬೆಗ್ಲಿ ಪ್ರಕಾಶಣ್ಣವರಾಗಲಿ, ಮತ್ತು ಗೋವಿಂದಗೌಡಣ್ಣಾಗಲಿ, ಯಲವಾರ ಸೊಣ್ಣೇಗೌಡಣ್ಣಾಗಲಿ, ಮತ್ತು ನಮ್ಮ ಜೊತೆಲಿರೋಂಥ ಎಲ್ಲ ಸಹ ನಿರ್ದೇಶಕರು, ಹಿರಿಯ ನಿರ್ದೇಶಕರು ಎಲ್ಲ ಸೇರಿ ನಾವು ಒಮ್ಮತದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ಅದೇ ರೀತಿ ಇನ್ನು ಕೆಲವೇ ಒಂದು ಫೋ ಇನ್ನೊಂದು ಫೈವ್ ಮಂತ್ಸ್ ಇದೆ ಅಷ್ಟೇ. ಈ ಫೈವ್ ಮಂತ್ಸಲ್ಲಿ ಈ ಬ್ಯಾಂಕಿಗೆ ನಾನು ಏನು ಮಾಡಬೇಕು ಅದನ್ನು ಮನಸಾರೆ ನಾನು ಮಾಡ್ತೀನಿ.
ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ ಕೋಲಾರ ತಾಲೂಕು ಸಂಬಂಧಪಟ್ಟಂತೆ ಏನು ಇತ್ತೀಚೆಗೆ ಅಧ್ಯಕ್ಷರ ಒಂದು ರಾಜೀನಾಮೆಯಿಂದ ತೆರವಾದಂಥ ಸ್ಥಾನಕ್ಕೆ ಕೇವಲ ನಾಲ್ಕು ತಿಂಗಳ ಒಂದು ಅವಧಿಗೆ ಎಲ್ಲರ ಒಮ್ಮತದಂತೆ ಸಹಾನುಮತದಿಂದ ಒಮ್ಮತದ ಅಭ್ಯರ್ಥಿ ಮಾಡಬೇಕು, ಚುನಾವಣೆ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿ ಎಲ್ಲೂ ಕೂಡ ಒಂದು ಒಮ್ಮತ ತೀರ್ಮಾನ ತಗೋಬೇಕಂತೇಳಿ ಎಲ್ಲ ಮುಖಂಡರು ಮತ್ತು ನಿರ್ದೇಶಕರು ಒಂದು ಇಲ್ಲಿ ಭೇಟಿ ಮಾಡಿದ ಸಂದರ್ಭದಲ್ಲಿ ಆಕಾಂಕ್ಷಿಗಳಾದಂಥ ಸನ್ಮಾನಿತ ಗೌರವಿತ ಬೈರೇಗೌಡರು, ಹಾಗೆ ಇನ್ನೊಬ್ಬ ನನ್ನ ಸಹೋದರ ಮಂಜುನಾಥ್ ಅವರು, ಹಾಗೆ ಇನ್ನೊಬ್ಬ ಆಕಾಂಕ್ಷಿ ಆದಂಥ ಅಂಬರೀಶ್ ಅವರು ಕಣದಲ್ಲಿದ್ದರು. ಅಭಿವೃದ್ಧಿಯ ದೃಷ್ಟಿಯಿಂದ, ಎಲ್ಲರ ಸಹಕಾರದ ದೃಷ್ಟಿಯಿಂದ, ಯಾಕಂದರೆ ಸಂಸ್ಥೆ ಹೆಸರೇ ಸಹಕಾರ, ಹಾಗಾಗಿ ಚುನಾವಣೆ ನಡೆಯೋದು ಒಂದು ಸೂಕ್ತವಲ್ಲ, ಅದಕ್ಕೆ ಸಹಕಾರದ ಒಮ್ಮತದಿಂದ ಒಂದು ಅಭ್ಯರ್ಥಿ ಆಯ್ಕೆ ಮಾಡ್ಬೇಕಂತೇಳಿ ಎಲ್ಲರನ್ನೂ ವಿಶ್ವಾಸ ಪಡೆದು ಅಭಿವೃದ್ಧಿಯ ಒಂದು ಹಿತದೃಷ್ಟಿಯಿಂದ ಒಮ್ಮತವಾಗಿ ಅಂಬರೀಶ್ ಅವರನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅದಕ್ಕೆ ಬೆಂಬಲ ಸೂಚಿಸಿದರು. ಯಾವುದೇ ತಂಟೆ ತಕರಾರಿಲ್ಲದೆ ಸುಲಲಿತವಾಗಿ ಭಾಳ ಗೌರವವಾಗಿ ಈ ಒಂದು ಪ್ರಕ್ರಿಯೆಗಳು ನಡೆದಿದ್ದಂಥ ಸಂದರ್ಭದಲ್ಲಿ ಹಾಜರಿದ್ದಂಥ ನಮ್ಮ ಗೌರವಾನ್ವಿತ ಮುಖಂಡರಾದ ಬೆಗ್ಲಿ ಪ್ರಕಾಶಣ್ಣವರು, ಹಾಗೆ ಮತ್ತೊಬ್ಬ ಮುಖಂಡರಾದಂಥ ವಕೀಲರು ರಾಮಣ್ಣವರು, ಹುಡುಗರು ರಾಮಣ್ಣವರು ಆದಿಯಾಗಿ ಇಲ್ಲೆಲ್ಲ ಮುಖಂಡರುಗಳು ಮತ್ತು ಅವರು ನಮ್ಮ ಹಾಲು ಒಕ್ಕೂಟ ಮಂಡಳಿಯ ನಿರ್ದೇಶಕರಾದಂಥ ಹರೀಶ್ ಗೌಡರು, ಕೃಷ್ಣೇಗೌಡರು ಎಲ್ಲರ ಒಂದು ಸಮ್ಮುಖದಲ್ಲಿ ಭಾಳ ಅಚ್ಚುಕಟ್ಟಾಗಿ ಪ್ರಕ್ರಿಯೆಗಳು ನಡೆದು ಅದಕ್ಕೆ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಸರಿಯಾದ ರೀತಿಯಲ್ಲಿ ಕ್ರಮ ಜರುಗಿಸಿ ಒಮ್ಮತ ಒಮ್ಮತ ಅಭ್ಯರ್ಥಿನ ಘೋಷಣೆ ಮಾಡಿದ್ರು ಕೂಡ. ಹೀಗಾಗಿ ಏನು ಸನ್ಮಾನಿತ ಅಧ್ಯಕ್ಷರು, ಹೊಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಇವತ್ತಿನ ದಿವಸ ಅಧಿಕಾರ ಸ್ವೀಕಾರ ಮಾಡ್ತಿದ್ದಾರೆ. ಅವರಲ್ಲಿ ನಾನು ಮನವಿ ಮಾಡೋದಿಷ್ಟೇ, ಇದು ಸಹಕಾರ ಸಂಸ್ಥೆ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ಪಡೆದು ಸಂಸ್ಥೆಯ ಸರ್ವತೋಮುಖ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ಯೋಜನೆ ಹಾಕೋಬೇಕು. ಸಿಕ್ಕಂಥ ನಾಲ್ಕು ತಿಂಗಳ ಅವಧಿಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೂಡ ಕಾರ್ಯ ಕಾರ್ಯೋನ್ಮುಖರಾಗಿ ಅದರ ಅಭಿವೃದ್ಧಿಗೆ ಶ್ರಮಿಸಿ ಸಂಸ್ಥೆಯ ಒಂದು ಅಧಿಕಾರಿ ಅವಧಿಯನ್ನು ಗೌರವಯುತವಾಗಿ ಉಳಿಸ್ಕೊಳ್ಬೇಕಂತೇಳಿ ಅವರಲ್ಲೂ ಮನವಿ ಮಾಡ್ತಾ, ಈ ಒಂದು ಪ್ರಕ್ರಿಯೆಗಳಲ್ಲಿ ಭಾಗವಹಿಸ್ತಾ ಎಲ್ಲ ನನ್ನ ಗೌರವಾನ್ವಿತ ನಿರ್ದೇಶಕರುಗಳು, ಮುಖಂಡರುಗಳು ಹಾಗೆ ಅಧಿಕಾರಿಗಳಿಗೆ ನಾನು ಗೌರವಪೂರ್ವಕ ನಮಸ್ಕಾರ ತಿಳಿಸ್ತೀನಿ. ಎಲ್ರಿಗೂ ಶುಭವಾಗಲಿ.